ನಿನ್ನೆ ಘಟನೆ ಜಮ್ಮು ಕಾಶ್ಮೀರದೊಳಗೆ ಜಮ್ಮು ಕಾಶ್ಮೀರ.
ಈ ಮೊನ್ನೆ ಘಟನೆಯನ್ನು ದೆಹಲಿನವ್ರು.
ಅವರು ಎ I C C ಅಧ್ಯಕ್ಷರು ಹೇಳ್ಯಾರ, ಇದರಲ್ಲಿ ನಾವು ಸರ್ಕಾರದ ಜೊತೆ ಜೊತೆ ನಿಲ್ತೀವಿ, ಯಾವುದೇ ರಾಜಕೀಯ ನಾವು ಮಾಡೋದಿಲ್ಲ, ನಾವು ಸರ್ಕಾರದ ಜೊತೆ ನಿಲ್ತೀವಿ ಅಂತ ಹೇಳಿದ್ದಾರೆ. ನಾವು ಯಾವುದನ್ನು ಕೂಡ ರಾಜಕೀಯಕ್ಕೆ ಬಳಸ್ಕೊಳ್ಳುವಂಥ ಉದ್ದೇಶ ಇಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಅಷ್ಟು ಸಮರ್ಥರದಾರ, ಅದನ್ನೆಲ್ಲ ನಿಭಾಯಿಸ್ತಾರೆ. ಇದನ್ನೇ ಪ- ಸಂಘ ಪರಿವಾರದವ್ರಿಗೆ ನಾವು ಸ ಇದನ್ನು ರಾಜಕೀಯಕ್ಕೆ ಬಳಸ್ಕೊಳ್ಳುವಂಥದ್ದು ಏನದ? ಏನೂ ಇಲ್ಲ, ಎಲ್ಲ ಸುಳ್ಳದಾವ. ಏನೋ ಚಿಲ್ಲರೆ ಜುಜುಬಿ ಮಂದಿ ಏನಾರ ಮಾತಾಡ್ತಿರ್ತಾರೆ, ತಿಳುವಳಿಕೆನೂ ಇರಂಗಿಲ್ಲ. ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಹೇಳ್ಯಾರ, ಖರ್ಗೆ ಸಾಹೇಬ್ರು ಹೇಳ್ಯಾರ ಏನಂತ, ಇದರೊಳಗೆ ಯಾವ ರಾಜಕೀಯನೂ ನಾವು ಮಾಡೋದಿಲ್ಲ, ಸರ್ಕಾರ ಜೊತೆ ನಾವು ನಿಲ್ತೀವಿ ಅಂತ ಹೇಳ್ಯಾರ. ಅದನ್ನಾರ ತಿಳ್ಕೊ ನಾವು ಓದೋಣ ನಾವು.
ಸರ್, ಈಗ ಮೊನ್ನೆ ಬಿಜೆ ಕೆಲವು ಕಡೆ ಉಚ್ಚಾಟಿತರು.
ಅದನ್ನು ನಾವು ವರದಿಯನ್ನು ಜಿಲ್ಲಾಧ್ಯಕ್ಷರಿಗೆ ಮಾಡೀವಿ, ಜಿಲ್ಲಾಧ್ಯಕ್ಷರ ಮುಖಾಂತರ ಕೆ ರಾಜ್ಯಕ್ಕೆ ಹೋಗ್ಯದ. ರಾಜ್ಯದವರು ಏನು ತೀರ್ಮಾನ ಮಾಡ್ತಾರೆ, ಸಮಯ ಬಂದಾಗ ಮಾಡ್ತಾರೆ ತೀರ್ಮಾನ. ಮತ್ತು ಒಂದು ಹೇಳಿರ್ತೀನಿ ನಿಮ್ಗೆ, ಮೊನ್ನೆ ನಿಮಗೆ ಪತ್ರಿಕಾಗೋಷ್ಠಿ ಮುಖಾಂತರ ಅತ್ಯಂತ ವಿವರವಾದಿ ಎಲ್ಲ ಹೇಳಿದ್ದೀನಿ. ಅದಕ್ಕೆ ಎಷ್ಟು ರಿಸ್ಪಾನ್ಸ್ ಐತಿ ಅನ್ನೋದು ನಿಮ್ಗೆ ಗೊತ್ತದ. ಮೌನಂ ಸಮ್ಮತಿ ಲಕ್ಷಣ ಅಲ್ವಾ? ಅಂದರೆ ಒಳ್ಳೊಳ್ಳೆ ನಾವು ಅದನ್ನು ಹೇಳೋದು, ಅವರು ಪಾರ್ಟಿಯಿಂದ ಹೊರಗೆ ಹಾಕಿದವ್ರನ್ನ ಕರ್ಕೊಂಡು ಅಡ್ಡಾಡೋದು ಅವ್ರಿಗೆ ಅಭ್ಯಾಸ ಅದ, ಅದು ಮೊದಲಿನಿಂದ ಅಭ್ಯಾಸ ಅದ. ಅದ್ರ ಬಗ್ಗೆ ನಾ ಹೆಚ್ಚು ಪ್ರತಿಕ್ರಿಯೆ ಕೊಡೋದಿಲ್ಲ. ಅದನ್ನು ಗ್ರ ಗಮನಕ್ಕೆ ತರ್ತೀವಿ, ಹಿರಿಯರ ಗಮನಕ್ಕೆ. ಹ್ಞೂ.